ಹಲೋ ಎವ್ರಿವನ್, ನಿಮ್ಮನೇಲಿ ಯಾರಿಗಾದರೂ ವಾಮಾಚಾರ ಆಗಿದೆಯಾ ಅಥವಾ ಯಾರಿಂದನಾದರೂ ತೊಂದರೆ ಆಗ್ತಿದೆಯಾ? ನಾವು ಮಾಡ್ತಿರುವಂತಹ ಕೆಲಸಗಳಿಗೆ ತೊಂದರೆ ಆಗ್ತಿದೆಯಾ? ಹಾಗಿದ್ರೆ ಬನ್ನಿ, ಎಲ್ಲದಕ್ಕೂ ಪರಿಹಾರನೂ ಇದ್ದೇ ಇರುತ್ತೆ. ಹಾಗೆ ನಾನು ಒಂದು ಸಣ್ಣ ಪರಿಹಾರ ತೋರಿಸ್ಕೊಡ್ತಿದ್ದೀನಿ. ನಾವು ಇದು ಹೋಗ್ತಾ ಇರುವಂತಹ ದೇವಸ್ಥಾನ ಬಂದು ಚನ್ನರಾಯಪಟ್ಟಣ ತಾಲೂಕಲ್ಲಿ ಬರುತ್ತೆ. ಇದು ಎಲ್ಲಿ ಬರುತ್ತೆ ಅಂತ ನಾನು ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಹಾಗೆ ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಇದು ಮೇನು ಮನೆಯಲ್ಲಿ ಯಾರಿಗಾದರೂ ವಾಮಾಚಾರ ಆಗಿ ಮನೆಯಲ್ಲಿ ಸಾಕಷ್ಟು ತೊಂದರೆ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಲೇಬೇಕು. ಇಲ್ಲಿ ದೇವಿಗೆ ಒಂದು ಕುರಿ, ಕೋಳಿ, ಮೇಕೆ ಹಾಗೆ ಕೆ ಎಷ್ಟು ತುಂಬ ಜನ ಇಲ್ಲಿ ಬಲಿ ಕೊಡೋದು ಅಂದರೆ ಹಂದಿ. ಯಾಕಂದರೆ ವಾಮಾಚಾರದ ಒಂದು ನಿವಾರಣೆ ಆಗಬೇಕು ಅಂದರೆ ಈ ರೀತಿ ಮಾಡಲೇಬೇಕಾಗತ್ತೆ. ಈ ದೇವಸ್ಥಾನದ ಹೆಸರು ಬಂದು ಮೆಳಿಯಮ್ಮನ ಆದಿಶಕ್ತಿ, ಶ್ರೀ ಆದಿಶಕ್ತಿ ಮೆಳಿಯಮ್ಮನ ದೇವಸ್ಥಾನ ಇಲ್ಲೇ ಇದೆ ನೋಡಿ. ಈ ದೇವಸ್ಥಾನ ಬಂದು ಚನ್ನರಾಯಪಟ್ಟಣ ತಾಲೂಕಲ್ಲೇ ಬರುತ್ತೆ. ಇಲ್ಲಿ ಒಂದು ವಿಶೇಷತೆ ಏನಂದರೆ ಇಲ್ಲಿ ಪ್ರಾಣಿ ಬಲಿ ಕೊಡೋದ್ರ ಕೊಡೋದ್ರ ಜೊತೆಗೆ ಅಲ್ಲೇ ಅಡುಗೆ ಮಾಡಿ ಊಟ ಮಾಡೋಕ್ಕೆ ಮುಂಚೆ ದೇವಿಗೆ ಒಂದು ಎಡೆ ಅಂತ ಎತ್ತಿಡ್ತಾರೆ. ಹಾಗೆ ತಡೆ ಹೊಡಿತಾರೆ. ಈ ತಡೆ ಹೊಡೆಯೋದು ಯಾಕಂದರೆ ನಮ್ಮಲ್ಲಿರುವಂತಹ ತೊಂದರೆಗಳಾಗಲಿ ವಾಮಾಚಾರದ ಒಂದು ಶಕ್ತಿ ಹೋಗಿಸೋಕ್ಕೋಸ್ಕರ ನಮ್ಮ ಹೆಸರು ಹಾಗೆ ನಮಗೆ ಯಾವ್ಯಾವ ರೀತಿ ತೊಂದರೆ ಆಗ್ತಿದೆ ಅಂತ ಆ ತಡೆಯಲ್ಲಿ ಬರೀತಾರೆ. ಅದನ್ನು ನಾವು ತಗೊಂಡೋಗಿ ಒಂದು ಜಾಗದಲ್ಲಿ ಒಡೆಸ್ಬೇಕು. ಇದರಿಂದ ಒಂದು ತಡೆ ಹೊಡಿಬೇಕಾದ್ರೆ ಗೊತ್ತಾಗುತ್ತೆ ಅದು ಈ ನಮ್ಮ ಮೇಲೆ ಪ್ರಭಾವ ಎಷ್ಟು ಬೀರಿದೆ ಅಂತ. ಅಷ್ಟು ಪವರ್ಫುಲ್ ಆಗಿದೆ ಈ ದೇವಸ್ಥಾನ. ಹಾಗೆ ಅರ್ಚನೆ ಕೂಡ ಮಾಡಿಕೊಡ್ತಾರೆ. ಹಾಗೆ ಇನ್ನೊಂದು ಪ್ರಮುಖವಾಗಿ ಏನು ಹೇಳ್ಬೇಕಂದ್ರೆ, ನಾವು ಎಷ್ಟೋ ಕಡೆ ದೇವ್ರು ಕೇಳೋಕೆ ಹೋಗ್ತೀವಿ, ಆದರೆ ಇಲ್ಲಿ ಯಾವುದೇ ಒಂದು ರೂಪಾಯಿ ಇಲ್ಲದಂತೆ ದೇವಿ ಮುಂದೆ ಇಟ್ಟಿರೋ ಹೂವು ನಮಗೆ ಕೊಡಬೇಕು ಅಂತ ದೇವ್ರ ಮುಂದೆನೇ ಕೂರಿಸ್ತಾರೆ. ನಮ್ಮ ಮನಸ್ಸಲ್ಲಿ ಯಾವ ರೀತಿಯಾದರೂ ಆಸೆ ಇರಲಿ, ಅದನ್ನ ದೇವಿ ಮುಂದೆ ಬಿಚ್ಚಿಟ್ಟರೆ ಅದು ದೇವಿ ನಮಗೆ ಹೂವು ಕೊಟ್ಟರೆ ಆ ಆಸೆ ಈಡೇರುತ್ತೆ ಅಂತ ಇಲ್ಲಿ ನಂಬಿಕೆ ಇದೆ. ದೇವಸ್ಥಾನ ಅಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆ ನಾವು ಕೂಡ ಎರಡು ಕೋಳಿ ತಗೊಂಡು ಇಲ್ಲಿ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಬಟ್ ದೇವಿಗೆ ಇದನ್ನು ಅರ್ಪಿಸ್ತಾರೆ. ಸೊ ನಾವು ಕೂಡ ಮಕ್ಕಳಿದ್ದ ಕಾರಣ ಬಂದು ಇಲ್ಲಿ ದೇವಿಗೆ ಒಂದು ಏನು ಹೇಳಿದೆ ಕೋಳಿನ ಬಲಿ ಕೊಟ್ಟು, ಹಾಗೆ ನಾವು ಅಡುಗೆಯಲ್ಲಿ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಳೆ ಸಿ ವೆದರಲ್ಲಿ ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಅಡುಗೆನ ನಾವು ಮನೆಯಲ್ಲೇ ಮಾಡಿಕೊಂಡು ಇಲ್ಲಿ ಈ ದೇವಸ್ಥಾನದಲ್ಲಿ ಯಾವುದೇ ವಾಮಾಚಾರ ಆಗಲಿ ವಶೀಕರಣ ಆಗಲಿ ಪ್ರತಿಯೊಂದಕ್ಕೂ ಇಲ್ಲಿ ಪರಿಹಾರ ಇದೆ. ಈ ದೇವಸ್ಥಾನದ ಅಡ್ರೆಸ್ ನೋಡಿ ಇಲ್ಲೇ ಇದೆ, ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಈ ಅಡ್ರೆಸ್ನ ನೀವು ಬೇಕಿದ್ದರೆ ವಿಸಿಟ್ ಕೊಡ್ಬೋದು. ನಾನಿಲ್ಲಿ ಯಾವುದೇ ಪ್ರಮೋಷನ್ಗೆ ಮಾಡಿಲ್ಲ. ನಾವು ಪ್ರತಿ ವರ್ಷ ಹೋಗೋ ದೇವಸ್ಥಾನ, ಹಾಗೆ ಇಲ್ಲಿನ ವಿಶೇಷತೆನ ನಾನು ನಿಮಗೆ ತಿಳಿಸಿದ್ದೀನಿ ಅಷ್ಟೇ. Thank you.